ಭಾರತೀಯ ಸಶಸ್ತ್ರ ಪಡೆಗಳಿಗೆ ಬೆಂಬಲ ಸೂಚಿಸಿ ಕೊಪ್ಪಳದಲ್ಲಿ ನಿನ್ನೆ ಹಮ್ಮಿಕೊಂಡಿದ್ದ ತಿರಂಗಾ ಯಾತ್ರೆಗೆ ತೊಗಲು ಬೊಂಬೆ ಅಂತಾರಾಷ್ಟ್ರೀಯ ಕಲಾವಿದೆ ಹಾಗೂ ಪದ್ಮಶ್ರೀ ಪುರಸ್ಕೃತರಾದ ಭೀಮವ್ವ ಸಿಳ್ಳೆಕ್ಯಾತ ಚಾಲನೆ ನೀಡಿದರು. ಈ ವೇಳೆ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ, ವಿಧಾನ ಪರಿಷತ್ ಸದಸ್ಯ ಹೇಮಲತಾ ನಾಯಕ್, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಬಸವರಾಜ ದೊಡೆಸೂಗೂರ್ ಸೇರಿದಂತೆ ಮಾಜಿ ಸೈನಿಕರು, ರೈತರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ವೀರ ಯೋಧರಿಗೆ ಭಾರತ್ ಮಾತಾ ಕೇ.
ನನ್ನನ್ನು ಉದ್ಘಾಟಕ ಕರೆಸಿದ್ದಾರೆ.
ಬಳಿಕ ಭೀಮವ್ವ ಸಿಳ್ಳೆಕ್ಯಾತ, ಆಪರೇಷನ್ ಸಿಂಧೂರ ಕಾರ್ಯಾಚರಣೆಗೆ ಬೆಂಬಲ ಸೂಚಿಸಿ ತಿರಂಗ ಯಾತ್ರೆ ನಡೆಯುತ್ತಿದೆ.
ಮತ್ತು ಮುಂದೆ ಸ್ವತಂತ್ರ ನನ್ನ ಕರೆಸಿದ್ದಾರೆ.
ಸೈನಿಕರಿಗೆ ಶಕ್ತಿ ತುಂಬುವ ಈ ಯಾತ್ರೆ ಮತ್ತಷ್ಟು ಯಶಸ್ವಿಯಾಗಲಿ ಎಂದರು.
ಸೈನಿಕರಿಗೆ ನಾನು ಬೆಂಬಲವಾಗಿರುವೆನು. ನಾನು ತುಂಬಾ ಖುಷಿಯಾಗಿರ್ತೀವಿ. ನಾನು ಬಹಳ ಸಂತೋಷ, ಖುಷಿ. ಹಂಗಾಗಿ ಸಿಗಂಧಿ ಯಾತ್ರೆಗೆ ಬಂದಿದ್ದೇನೆ ನನ್ನ.
ರೈತ ಮಹಿಳೆ ಹುಲಿಗಮ್ಮ, ಪ್ರಧಾನಿ narendra modi ಅವರ ದಿಟ್ಟ ನಿಲುವಿನಿಂದಾಗಿ ಭಾರತೀಯ ಸಶಸ್ತ್ರ ಪಡೆಗಳು ಪಾಕಿಸ್ತಾನಕ್ಕೆ ಸೂಕ್ತ ಉತ್ತರ ನೀಡಿದೆ ಎಂದು ಹೇಳಿದರು.
ತುಂಬಾ ಖುಷಿಯಾಗಿದೆ. ಯುದ್ಧ ನಡೆದಿತ್ತು. ಆ ಭಯೋತ್ಪಾದಕರನ್ನ ಸಾಯಿಸಿದ್ದಕ್ಕಾಗಿ ಅವರಿಗೆ ತುಂಬಾ ಹೃದಯದ ಧನ್ಯವಾದ ಹೇಳ್ತೀವಿ. ಎಲ್ಲ ಭಾರತ ಮಾತೆ ಧನ್ಯವಾದ ಹೇಳ್ತೀವಿ.
ಸ್ಥಳೀಯರಾದ ಕೀರ್ತಿ ಪಾಟೀಲ್, ಪ್ರಧಾನಿ narendra modi ಅವರು ದೇಶದ ಸೇನಾ ಸಾಮರ್ಥ್ಯ ಏನು ಎಂಬುದನ್ನು ಪಾಕಿಸ್ತಾನಕ್ಕೆ ತೋರಿಸಿಕೊಟ್ಟಿದ್ದಾರೆ ಎಂದು ತಿಳಿಸಿದರು.
ಯಾಕಂದ್ರೆ ಇವತ್ತು ಸೈನಿಕರಿಗೆ ನಾವು ಬಲ ಕೊಡಬೇಕಾಗಿದೆ. ನಾವೆಲ್ಲರೂ ಸೈನಿಕರ ಜೊತೆಯಲ್ಲಿ ಇದೀವಿ ಅನ್ನುವಂತ ಒಂದು ಆತ್ಮವಿಶ್ವಾಸವನ್ನ ಅವರಲ್ಲಿ ತುಂಬಬೇಕಾಗಿದೆ. ಹಾಗಾಗಿ ಈ ಒಂದು ಯಾತ್ರೆಯನ್ನ ಕೈಗೊಂಡು
ಪಾಕಿಸ್ತಾನವನ್ನ
ಮಾಜಿ ಸೈನಿಕ ಮಾರುತಿ ಗೊಂದಿ, ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ದಾಳಿ ನಡೆಸಿ 26 ಮಂದಿಯನ್ನು ಹತ್ಯೆ ಮಾಡಿದ ಪ್ರತೀಕಾರವಾಗಿ ಭಯೋತ್ಪಾದನೆ ಶಿಬಿರಗಳನ್ನು ನೆಲಸಮ ಮಾಡುವ ಮೂಲಕ ಶೌರ್ಯ ಪರಾಕ್ರಮ ಪ್ರದರ್ಶಿಸಿದ್ದಾರೆ ಎಂದರು.
ಮಾಜಿ ಸೈನಿಕರು ಪಾಕಿಸ್ತಾನದ ಹಾಗೂ ಉಗ್ರರಿಗೆ ನಾವು ತಕ್ಕ ಪಾಠ ಕಲಿಸ್ತೀವಿ. ಆ ಪಾಕಿಸ್ತಾನ ಇರ್ಲಾರ್ದಂತಾಗ ಧೂಳಿಪಟ ಮಾಡಿ ನಾವು ಓಡಿಸ್ತೀವಿ, ನಮ್ಗೊಂದು ಅವಕಾಶ ಕೊಡಿ ಅಂತ ಹೇಳಿ ನಮ್ಮ ಮಾಜಿ ಸೈನಿಕರ ಸಂಘ ಕೊಪ್ಪಳದಿಂದ ನಾವು ಒಂದು ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೇವೆ.
ವರ್ತಕರ ಸಂಘದ ಅಧ್ಯಕ್ಷ ಸಿದ್ದಣ್ಣ, ಆಪರೇಷನ್ ಸಿಂಧೂರ ಮೂಲಕ ಪಾಕಿಸ್ತಾನ ಮತ್ತು ಭಯೋತ್ಪಾದಕರಿಗೆ ಭಾರತದ ಶಕ್ತಿ ಸಾಮರ್ಥ್ಯವನ್ನು ಮನದಟ್ಟು ಮಾಡಿಕೊಟ್ಟಿವೆ ಎಂದು ತಿಳಿಸಿದರು.
ಮಾಡ್ತಾರೆ. ಇಡೀ ಜಗತ್ತಿಗೆ ಪ್ರಶಂಸನೀಯ ಕಾರ್ಯವನ್ನು ನಮ್ಮ ಯೋಧರು ಮಾಡಿದ್ದಾರೆ. ಆದ್ದರಿಂದ ನಾವೆಲ್ಲರೂ ಅವರಿಗೆ ಎಷ್ಟು ಋಣ ತೀರಿಸಿದ್ರು ನಮ್ಮ ದೇಶದ ಋಣ ಅವರು ತೀರಿಸ್ಲಿಕ್ಕತ್ತಾರ, ಅದು ಕಡಿಮೆನೆ ಅಂತ ಹೇಳ್ತಾ.
ವಕೀಲರ ಸಂಘದ ಜಿಲ್ಲಾಧ್ಯಕ್ಷ ಎವಿ ಕಣವಿ, ಭಯೋತ್ಪಾದನಾ ಶಿಬಿರ, ತರಬೇತಿ ಕೇಂದ್ರಗಳನ್ನು ನಾಶ ಮಾಡುವ ಮೂಲಕ ತಿರುಗೇಟು ನೀಡಿದೆ ಎಂದರು.
ಭಾರತೀಯ ಸೇನೆಗಳಿಗೆ ಆತ್ಮಸ್ಥೈರ್ಯವನ್ನು ಕೊಡೋದು, ಈ ದೇಶದ ಸಮಗ್ರತೆಯನ್ನ, ಸಾರ್ವಭೌಮತ್ವವನ್ನ, ಸಂವಿಧಾನವನ್ನು ಎತ್ತಿ ಹಿಡಿಯೋದು ಮತ್ತು ಸೈನಿಕರು ಈ ದೇಶಕ್ಕೆ ಇನ್ನಷ್ಟು ಸೇವೆ ಸಲ್ಲಿಸಲಿ. ಅವ್ರೇನ್ ಇವತ್ತು ಹುತಾತ್ಮರಾಗ್ಯಾರ, ಅವರು ನಿಜವಾಗ್ಲೂ ಕೂಡ ಈ ದೇಶದ ಮಹಾನ್ ಭಕ್ತರಂತ ನಾವು ಭಾವಿಸಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ, ಆ ಮಹಾನ್ ಭಕ್ತರ ಹುತಾತ್ಮರ ಹಿನ್ನೆಲೆಯಲ್ಲಿ ಮತ್ತು ಅವರಿಗೆ ಸ್ಥೈರ್ಯವನ್ನ, ಆತ್ಮಸ್ಥೈರ್ಯವನ್ನು ತುಂಬುವ ಸಲುವಾಗಿ ತಿರಂಗ ಯಾತ್ರೆ ಯಶಸ್ವಿ ಆಗ್ಬೇಕು. ಅದಕ್ಕಾಗಿ ನಾವೆಲ್ಲ ಇವತ್ತು ಸೇರಿವಿ.
ಹೇಮಲತಾ ನಾಯಕ್, ಪಕ್ಷಾತೀತವಾಗಿ ರಾಜ್ಯಾದ್ಯಂತ ತಿರಂಗಾ ಯಾತ್ರೆ ನಡೆಯುತ್ತಿದೆ. ಈ ಮೂಲಕ ಭಾರತೀಯ ಸೇನಾ ಪಡೆಗಳ ಶಕ್ತಿ, ಸಾಮರ್ಥ್ಯ ಮತ್ತು ಶೌರ್ಯವನ್ನು ಪ್ರಶಂಸಿಸಲಾಗುತ್ತಿದೆ ಎಂದು ತಿಳಿಸಿದರು.
ಒಂದು ಧ್ಯೇಯ ವಾಕ್ಯದೊಂದಿಗೆ ಇವತ್ತು ನಾವು ಈ ಯೋಧರಿಗೆ ಈ ಮೂಲಕ ನಾವು ಅವ್ರಿಗೆ ಒಂದು ಧೈರ್ಯ ತುಂಬತಕ್ಕಂತ ಕೆಲಸ ಆಗ್ತಾ ಇದೆ. ಒಂದು ನಮ್ಮ ಮೋದಿಜಿ ಅವರಿಂದ ನಾವೆಲ್ಲರೂ ಈಗ ದೇಶಕ್ಕೊಂದು ಉಗ್ರವಾದದಿಂದ ಪಾಠ ಕಲಿಸ್ಕೊಡ್ತಕ್ಕಂತ ಹೆಜ್ಜೆ ದಿಟ್ಟ ಹೆಜ್ಜೆ ನಾವು ಇಡ್ತಾ ಇದೀವಂತ.